ದೇವಹೂತಿಯ 9 ಜನ ಹೆಣ್ಮಕ್ಕಳಲ್ಲಿ ಒಬ್ಬಳು ಅನಸೂಯ ಅಂತ. ಅದನ್ನು ಅತ್ರಿ ಅನ್ನುವಂತಹ ಮಹಾಜ್ಞಾನಿಗೆ ಮದುವೆ ಮಾಡಿಕೊಡ್ತಾರೆ. ಅದರಲ್ಲಿ ಭಗವಂತ ದತ್ತನಾಗಿ ಅವತರಿಸ್ತಾನೆ. ಆತ್ಮ ಈಶ ಬ್ರಹ್ಮ ಸಂಭವಾನ್ ಅಂತ ಭಾಗವತ ಹೇಳುತ್ತೆ. 3 ಜನ ಮಕ್ಕಳು, ಒಂದು ದತ್ತ, ಆಮೇಲೆ ಆತ್ಮ. ದತ್ತ ಅಂದರೆ ಭಗವಂತನೇ ದತ್ತನಾಗಿ ಬರ್ತಾನೆ. ಆಮೇಲೆ ಬ್ರಹ್ಮದೇವರಿಗೆ ಅವತಾರ ಇಲ್ಲ, ಚಂದ್ರನಿಂದ ಸೇರಿಕೊಂಡು ಬರ್ತಾರೆ. ದೂರ್ವಾಸರು ರುದ್ರದೇವರ ಅವತಾರ. ಹೀಗೆ 3 ಜನ ಮಕ್ಕಳು, ದೂರ್ವಾಸರು ದತ್ತಂ ದೂರ್ವಾಸಸಂ ಸೋಮಂ ಆತ್ಮೇಶ ಬ್ರಹ್ಮ ಸಂಭವಾನ್ ಅಂತ ಭಾಗವತ ಹೇಳುತ್ತೆ. ಎಂತಹ ಭಾಗ್ಯ ನೋಡಿ, ಆ ಪರಂಪರೆಯಲ್ಲಿ ಭಗವಂತನೇ ಅವತರಿಸಿದ. ಇದಕ್ಕಿಂತ ದೊಡ್ಡ ಭಾಗ್ಯ ಮತ್ತೇನು ಬೇಕು? ಮನೆಯ ಸೌಭಾಗ್ಯ ಅಂತಂದರೆ ಮಕ್ಕಳು ಚೆನ್ನಾಗಿರುವುದು. ದೇವರೇ ಚೆನ್ನಾಗಿರುವ ದೇವರೇ ಅವತರಿಸಿದ ಅಂತಂದರೆ ಇದಕ್ಕಿಂತ ದೊಡ್ಡ ಭಾಗ್ಯ ಬೇಡ. ನಾವು ದೇವರಲ್ಲಿ ಸಂತಾನ ಕೇಳಬೇಕು, ಬೇಡ ಅಂತೇನೂ ಅಲ್ಲ, ಕೇಳಲೇಬೇಕಾದ್ದು. ಆದರೆ ಸತ್ಸಂತಾನ ಕೇಳಬೇಕು. ಅದರಲ್ಲಿಯೂ ಮಹಾತ್ಮರು ದೇವರು ಬರ್ತಾರೆ ಅಂತಂದರೆ ಅದಕ್ಕಿಂತ ಇನ್ನೇನು ನಾವು ಕೇಳಬೇಕಾಗಿಲ್ಲ. ಹಾಗೆ ಕೇಳಬೇಕಂತೆ, ದೇವರಂಥವರನ್ನು ಮಕ್ಕಳನ್ನು ಕೇಳಬೇಕಂತೆ. ಹಾಗಾಗಿ ಆ ಸ್ವಯಂಭುವ ಮನುವಿನ ಪರಂಪರೆಯಲ್ಲಿ ದತ್ತನಾಮಕನಾದ ಭಗವಂತ ಮೂರ್ತಿಮತ್ತಾಗಿ ಅವತರಿಸುವಂತಹದ್ದನ್ನು ಭಾಗವತ ಹೇಳುತ್ತೆ. ಅದೇ ರೀತಿಯಾಗಿ ಆಕೂತಿಯ ಮಗನಾಗಿ ಯಜ್ಞನಾಗಿ ಭಗವಂತ ಅವತರಿಸ್ತಾನೆ. ಅದೇ ರೀತಿಯಾಗಿ ಪ್ರಸೂತಿ, ಅಲ್ಲಿ ಸತಿ, ಅಲ್ಲಿ ಸಂತಾನ ಇರುವುದಿಲ್ಲ. ಮುಂದೆ 2 ಗಂಡು ಮಕ್ಕಳು. ಆ 2 ಗಂಡು ಮಕ್ಕಳಲ್ಲಿ ಉತ್ತಾನಪಾದನ ಪರಂಪರೆ, ಅದರಲ್ಲಿ ಸುನೀತಿಯ ಮೊದಲನೆಯ ಹೆಂಡತಿಯಲ್ಲಿ ಮಗನಾಗಿ ಧ್ರುವ ಅವತರಿಸ್ತಾನೆ. ಧ್ರುವ ಭಗವಂತನ ಅಪರೋಕ್ಷವನ್ನು ಪಡೆದ ಮಹಾಜ್ಞಾನಿಯಾಗಿ ಬರ್ತಾನೆ. ನಾವು ಮಕ್ಕಳನ್ನು ಹಾಗೆ ಕೇಳಬೇಕು, ಜ್ಞಾನಿಯಾದ ಸತ್ಸಂತಾನ ಬೇಕು ಅಂತ ನಾವು ಕೇಳಬೇಕು. ಇಡೀ ಜಗತ್ತನ್ನು ಬೆಳಗುವ ವಂಶವನ್ನು ಮಗು ಕೇಳಬೇಕು. ಧ್ರುವ ತಾರೆಯಾಗಿ ಇವತ್ತೂ ಮೆರೀತಾನೆ ಅನ್ನೋದನ್ನು ಭಾಗವತ ಉಲ್ಲೇಖ ಮಾಡ್ತದೆ. ಧ್ರುವ ಅಂದರೆ ಪರ್ಮನೆಂಟ್ ಅಂತ ಅದಕ್ಕೆ ಅರ್ಥ. ಹಾಗಾಗಿ ಶಾಶ್ವತವಾದ ಮಗುವನ್ನು ಪಡಿತಾನೆ. ಹೀಗೆ ಉತ್ತಾನಪಾದನ ಪರಂಪರೆ. ಅದರಲ್ಲಿ ಅಂಗ ಅಂತ ಒಬ್ಬ ಒಳ್ಳೆಯ ರಾಜ ಬರ್ತಾನೆ. ಅಂಗ ಅಂದರೆ ನಮ್ಮ ಕೈ ಕಾಲು. ಆ ರಾಜನನ್ನು ಎಷ್ಟು ಪ್ರೀತಿಸ್ತಿದ್ರು ಜನ ಅಂತಂದರೆ ಅಂಗ.
ನಮ್ಮ ಅಂಗವನ್ನು ಯಾವುದನ್ನೂ ನಾವು ಉಪೇಕ್ಷೆ ಮಾಡೋದಿಲ್ಲ. ಯಾವುದಕ್ಕೆ ತೊಂದರೆ ಬಂದರೂ ಅಯ್ಯೋ ಅಂತ ನಾವು ಅಳುತ್ತೇವೆ. ನಾವು ಕೈ ಇರಲಿ, ಕಾಲಿರಲಿ, ಯಾವುದೇ ಇರಲಿ, ಅದು ಕಾಲು, ಅದು ಕಳಪೆ, ಅದಕ್ಕೆ ದೋಷ ಬಂದರೆ ಬರಲಿ ಅಂತ ಇಗ್ನೋರ್ ಮಾಡೋ ಹಾಗಿಲ್ಲ. ಹೇಗೆ ನಮ್ಮ ಅಂಗವನ್ನು ನಾವು ಪ್ರೀತಿಸ್ತೇವೆ, ರಾಜನನ್ನು ಅಂಗ ಅಂತ ಅಷ್ಟು ಪ್ರೀತಿಯಿಂದ ಜನ ಕಾಣ್ತಿದ್ರು. ಆ ಅಂಗನಿಗೆ ವೇನ ಅಂತ ಒಬ್ಬ ಮಗ ಬರ್ತಾನೆ. ತಾಯಿಯ ದೋಷದಿಂದ ಕೆಟ್ಟ ಮಗ, ದುರ್ಬುದ್ಧಿಯ ಮಗ ಹುಡ್ತಾನೆ. ಎಷ್ಟು ದುರ್ಬುದ್ಧಿಯವ ಅಂತಂದರೆ, ಚಿಕ್ಕ ಮಕ್ಕಳು ಹುಟ್ಟಿದರೆ ಆ ಮಗುವನ್ನು ಎತ್ತಿಕೊಂಡು ನೀರಿಗೆ ಹಾಕಿಬಿಡೋದು. ಆ ವಿಲ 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 ಅಂತ ಈಗ ಒದ್ದಾಡೋದನ್ನು ನೋಡಿ ಖುಷಿ ಪಡೋದು. ಎಂಥ ಜನ ಇರ್ತಾರೆ ನೋಡಿ. ರಾಜನ ಮಗ ಹೀಗಾದರೆ ರಾಜ ತಲೆ ಎತ್ತಿ ತಿರುಗಾಡೋದಾದರೂ ಹೇಗೆ? ಕೇಳ್ತಾರಂತೆ, ಏನು ವೇನ, ಎಂತಹ ಕೆಟ್ಟ ಕೆಲಸ ಮಾಡಿದಿ, ಮಗುವನ್ನು ನದಿಗೆ ಎಸೆದ್ಬಿಟ್ಟಿದ್ದಿ ಹೇಗೆ ಅಂತ. ಏನು ಉತ್ತರ ಕೊಡ್ತಿದ್ದ ಗೊತ್ತಾ ಅವನು? ನೋಡಿ, ನಿಮ್ಮ ಮಗುವಿಗೊಂದು ಈಜಾಡ್ಲಿಕ್ಕೂ ಬರೋದಿಲ್ವಾ? ಈಗ ಹುಟ್ಟಿದ ನಾಯಿ ಮರಿ ಈಜಾಡ್ತದೆ, ಮಗನಿಗೆ ಈಜಾಡ್ಲಿಕ್ಕೆ ಬರೋದಿಲ್ವಾ, ಎಂಥದ್ದು ಅಂತ ಇಷ್ಟು ಕೆಟ್ಟದಾಗಿ ಮಾತಾಡುವ ಒಬ್ಬ ಮಹಾಪಾಪಿ ವೇನ ಪುಟ್ಟ ಮಗುವಾಗಿಲ್ಲಿಂದ ಇಂತಹ ಕೆಲಸವನ್ನು ಮಾಡ್ತಿದ್ದ. ಅಂಗನಿಗೆ ರಾಜನಿಗೆ ತಲೆ ಎತ್ತಲಿಕ್ಕಾಗಲಿಲ್ಲ. ಹಾಗಾಗಿ ಅವನು ರಾತೋರಾತ್ರಿ ಪಲಾಯನ ಮಾಡಿದ ಅಂತ ಹೇಳತ್ತೆ. ಮಗನಿಂದಾಗಿ ತಲೆ ಎತ್ತಲಿಕ್ಕಾಗದೆ ಊರು ಬಿಟ್ಟ ಅಂತ. ಕೊನೆಗೆ ಅರಾಜಕ ಆಯಿತು. ಯಾರನ್ನಾದರೂ ಸಿಂಹಾಸನದಲ್ಲಿ ಕೂಡಿಸಬೇಕು, ಕೊನೆಗೆ ವೇನನನ್ನೇ ಕೂಡಿಸ್ತಾರಂತೆ ಋಷಿಮುನಿಗಳು. ಎಲ್ಲ ಹೇಳಿದರು, ಈ ಪಾಪಿ ಸಿಂಹಾಸನದಲ್ಲಿ ಕೂತರೆ ಕೆಟ್ಟ ಆಡಳಿತ, ದುರಾಡಳಿತ ಬರ್ತದೆ, ದೇಶ ಹಾಳಾಗಿ ಹೋಗ್ತದೆ ಅಂತ. ಕಳ್ಳನ ಕೈಯಲ್ಲಿಯೇ ಬಿಗದ ಕೈ ಕೊಟ್ಟರೆ ಸೇಫ್ ಅಂತ ಹೇಳ್ತಾರೆ. ವೇನ ಪಾಪಿ, ಅವನ ಕೈಯಲ್ಲಿಯೇ ಆಡಳಿತದ ಸೂತ್ರ ಕೊಟ್ಟರೆ ಚೆನ್ನಾಗಿರ್ತದೆ ಅಂತ. ಆದರೂ ಆ ದುಶ್ಚಟ ಬಿಡಲಿಕ್ಕಾಗಲಿಲ್ಲ. ಕೆಟ್ಟ ರೀತಿಯಲ್ಲೇ ರಾಜ್ಯ ಆಡಳಿತ, ಯಜ್ಞಯಾಗಗಳಿಗೆ ಬ್ಯಾನ್, ಮನೆಯಲ್ಲಿ ದೇವರ ಪೂಜೆ ಮಾಡಲಿಕ್ಕಿಲ್ಲ, ಗಂಟೆ ನಗಾರಿ ಬಾರಿಸ್ಲಿಕ್ಕಿಲ್ಲ, ಇಡೀ ಜಗತ್ತಿಗೆ ನಾಸ್ತಿಕ್ಯಮಯವನ್ನಾಗಿ ಮಾಡಿದ. ಋಷಿಮುನಿಗಳು ಮತ್ತೆ ನೋಡಿದರು, ಇದು ಅನ್ಯಾಯ ಆಯ್ತಲ್ಲ, ಧರ್ಮನೇ ಇಲ್ಲ ಅಂದರೆ ದೇಶ ಉಳಿಯುವುದು ಹೇಗೆ ಅಂತ ತೀರ್ಮಾನ ಮಾಡಿ ಬರೀ ಹುಂಕಾರದಿಂದ ವೇನನನ್ನು ಭಸ್ಮ ಮಾಡ್ತಾರೆ. ಎಂಥ ಶಕ್ತಿ ನೋಡಿ. ಅವರಿಗೆ ಸಿಂಹಾಸನದಲ್ಲಿ ಕೂಡಿಸುವ ಶಕ್ತಿಯೂ ಇತ್ತು ತಪಸ್ಸಿಗೆ. ಬೇಡ ಅಂತಂದರೆ ಅವನನ್ನು ಕೊಲ್ಲುವ ಶಕ್ತಿಯೂ ಇತ್ತು. ಮಂತ್ರಕ್ಕೆ ಅಷ್ಟು ತಾಕತ್ತಿದೆ ಅಂತ ಹೇಳ್ತಾರೆ. ಯಾವ ಮಂತ್ರ ನಾವು ಜಪ ಮಾಡ್ತೇವೆ, ಶ್ರದ್ಧೆಯಿಂದ ಮಾಡಿದರೆ ಅದು ಫಲಿಸ್ತದೆ. ಆ ಮಂತ್ರದ ಮೇಲೆ ನಮಗೆ ಶ್ರದ್ಧೆ ಇರಬೇಕು, ಅದರ ಮೇಲೆ ಪ್ರೀತಿ, ಗೌರವ, ಆದರಗಳಿರಬೇಕು. ಅಷ್ಟು ಇಟ್ಟುಕೊಂಡು ನಾವು ಮಾಡಿದರೆ ಅದು ಮನನಾಥ ತ್ರಾಯತೆ ಇತಿ ಮಂತ್ರ ಅಂತ.
ಋಷಿಮುನಿಗಳು ಅಷ್ಟು ಸಿದ್ಧರಾದ್ದರಿಂದ ಅವನು ಸಂಹಾರ ಮಾಡುವ ಶಕ್ತಿ ಬಂತು. ಮತ್ತೆ ದೇಶ ಅರಾಜಕ ಆಯಿತು. ಸಿಂಹಾಸನದಲ್ಲಿ ಯಾರನ್ನು ಕೂಡಿಸುವುದು ಅಂತ ಮತ್ತೆ ಚಿಂತೆಯಾದಾಗ ಆ ಋಷಿಮುನಿಗಳ ಪಾದಬುಡಕ್ಕೆ ಬಂತು, ಒಬ್ಬ ರಾಜನನ್ನು ಹುಡುಕಿ ಕೊಡಿ. ಅದು ಪರಂಪರೆ ಇರ್ತದೆ, ಜೀನ್ಸ್ ಇರುತ್ತೆ ನೋಡಿ, ಅದರಲ್ಲಿ ಆ ಶಕ್ತಿ ಇರ್ತದೆ. ಆಡಳಿತ ಮಾಡತಕ್ಕಂತಹ ತಾಕತ್ತು ಆ ಜೀನ್ಸಲ್ಲಿ ಇರ್ತದೆ. ನಾವು ನೋಡ್ತೇವೆ, ಅಪ್ಪನ ಗುಣ ಮಕ್ಕಳಲ್ಲಿ ನಾವು ಕಾಣ್ತೇವೆ, ನಾವು ಅಜ್ಜನ ಗುಣ ಮೊಮ್ಮಕ್ಕಳಲ್ಲಿ ನಾವು ನೋಡ್ತೇವೆ. ಒಳ್ಳೆಯ ಆಟಗಾರ ಅಂತಾದರೆ ಅವನ ಮಗನೂ ಕೂಡ ಒಳ್ಳೆಯ ಆಟಗಾರನಾಗಿ ಬರ್ತಾನೆ. ಒಳ್ಳೆಯ ಸಂಗೀತಗಾರ ಅಂತಾದರೆ ಹುಟ್ಟಿನಿಂದ ಕಂಠದಲ್ಲಿ ಆ ಸಂಗೀತ ಕುಣಿತಾ ಇರ್ತದೆ. ಹಾಗೇನೆ ರಾಜನ ಮಗ ಅಂತಂದರೆ ಆ ರಾಜಕೀಯ ತುಂಬಿ ತುಳುಕುತ್ತದೆ ಅಂತ. ಹಾಗೆ ಏನು ಮಾಡಬೇಕು ಈಗ, ರಾಜನ ಮಕ್ಕಳೇ ಇಲ್ಲಲ್ಲ, ವೇನನಿಗೆ ಮಕ್ಕಳೇ ಇಲ್ಲಲ್ಲ ಅಂತಾದಾಗ ಆ ವೇನನ ಹೆಣ ಇತ್ತು, ಅದನ್ನು ತೈಲದಲ್ಲಿ ಹಾಕಿಟ್ಟಿದ್ದರು ಋಷಿಮುನಿಗಳು. ಅವನ ಅಂಗಗಳನ್ನು ಮಥನೆ ಮಾಡಿದಾಗ ಅಲ್ಲಿ ಪೃಥು ಅನ್ನತಕ್ಕಂತಹ ಒಬ್ಬ ಶ್ರೇಷ್ಠನಾದಂತಹ ರಾಜ ಬರ್ತಾನೆ. ಎಂತಹ ತಂತ್ರಗಳು ನೋಡಿ. ಒಂದು ಮಗು ಹುಟ್ಟಬೇಕಾದರೆ ಹೆಣ್ಣು ಗಂಡು ಬೇಕು ಅದನ್ನು bhagavatha ಅಲ್ಲಗಳೀತದೆ. ಬರೀ ವೇನನ ತೊಡೆಯನ್ನು ಜ್ಞಾನಿಗಳು ಮಥನೆ ಮಾಡಿದರೆ ಅದರಿಂದ ಒಂದು ಮಗು ಹುಟ್ಟಿತು ಅಂತ bhagavatha ಹೇಳುತ್ತೆ. ಇದು ವಿಚಿತ್ರವಾದಂತಹ ಸೃಷ್ಟಿಯ ಪ್ರಕ್ರಿಯೆಯನ್ನು ವಿವರಿಸಿದೆ. ತಂತ್ರಗಾರಿಕೆ ಅಪರೂಪದ್ದು ಭಾಗವತದಲ್ಲಿ ಉಲ್ಲೇಖಿತ ಆಗಿದೆ. ಪೃಥು ಅವನ ಸಿಂಹಾಸನದಲ್ಲಿ ಕೂಡಿಸ್ತಾರೆ. ಅವನನ್ನು ಜನ ಮಂದಿ ಮಾಗದರು ಅಂತಿದ್ದಾರೆ, ಹೊಗಳಲಿಕ್ಕೆ ಶುರು ಮಾಡಿದರು. ರಾಜಸ್ಥಾನದಲ್ಲಿ ಹೊಗಳಲಿಕ್ಕೆ ಅಂತಲೇ ಕೆಲವು ಜನ ಇರ್ತಾರೆ, ಅವರಿಗೆ ಸಂಬಳ ಅಷ್ಟೇ, ಹೊಗಳುವುದು ಒಂದೇ ಕೆಲಸ. ಪೃಥು ಸಿಂಹಾಸನದಲ್ಲಿ ಕೂತರೆ ಹೊಗಳಲಿಕ್ಕೆ ಶುರು ಮಾಡಿದರಂತೆ, ಎಂತಹ ಸಾಮರ್ಥ್ಯ ನಿಂದು ಹಾಗೆ ಹೇಗೆ ಅಂತ. ಪೃಥು ಶು ಅಂತ ಹೇಳ್ದ, ಹೊಗಳಬೇಡಿ ಅಂತ ಹೇಳ್ದ. ಏನು ಹೊಗಳ್ತೀರಿ, ನಾನು ಈಗ ಬಂದದ್ದಷ್ಟೇ, ಸಿಂಹಾಸನದಲ್ಲಿ ಕೂತದ್ದಷ್ಟೇ, ನಾನು ಏನೂ ಮಾಡಲಿಲ್ಲ, ಮತ್ತೇನು ಹೊಗಳ್ತೀರಿ? ಇಲ್ಲ, ನೀವು ಹೊಗಳಲೇಬೇಕು, ನಮಗೆ ಧರ್ಮ ಅದು, ನಿಮ್ಮ ಧರ್ಮ ಅಲ್ಲ, ಇದು ಅಧರ್ಮ ಅಂತ ಹೇಳಿದ. ಸುಳ್ಳು ಹೇಳೋದು ಅಧರ್ಮ ಅಂತ. ರಾಜನಲ್ಲಿ ಇದ್ದ ಗುಣವನ್ನು ಹೇಳಬೇಕು ಹೊರತು ಇಲ್ಲದಿದ್ದದನ್ನೇನು ಹೊಗಳ್ತೀರಿ ನೀವು? ನಾನು ಏನಾದರೂ ದಕ್ಷ ಆಡಳಿತ ಕೊಟ್ಟರೆ ಆಮೇಲೆ ಹೊಗಳಿ ಅಂತ. ಇಲ್ಲ, ನಮಗೆ ಸಂಬಳ ಕೊಡುವುದೇ ಹೊಗಳುವುದಕ್ಕೆ ಅಂತ. ಪೃಥು ಹೇಳಿದ, ನಿಮಗೆ ಸಂಬಳ ಸ್ಯಾಂಕ್ಷನ್ ಮಾಡಿದ್ದೇನೆ, ಹೊಗಳೋದು ನಿಲ್ಲಿಸಿಬಿಡಿ ಅಂತ ಹೇಳಿದ. ಸುಳ್ಳು ಸುಳ್ಳು ಹೇಳಿ ಹೊಗಳಿಸಿಕೊಳ್ಳುವುದಕ್ಕಿಂತ ಅವನಿಗೆ ಸಂಬಳ ಕೊಟ್ಟು ಅವನಿಗೆ ಜೀವನೋಪಾಯವನ್ನು ವ್ಯವಸ್ಥೆ ಮಾಡಿದ ಅಂತ bhagavatha ಹೇಳುತ್ತೆ. ಯಾರಾದರೂ ಹೊಗಳಿದರೆ ಹಾಗೆ ಹೇಳಬೇಕಂತೆ.
ನನ್ನಲ್ಲಿ ಇದ್ದದ್ದನ್ನು ಹೊಗಳ್ತೀರಾ, ಇಲ್ಲದಿದ್ದದ್ದನ್ನು ಹೊಗಳ್ತೀರಾ ಅಂತ. ನಮ್ಮಲ್ಲಿ ಏನಿಲ್ಲ, ಏನಿದ್ರೂ ಒಳಗಿದ್ದ ಆ ಭಗವಂತ ಸ್ವಾಮಿ ಅಂತರ್ಯಾಮಿಯಾದವ ನಮ್ಮಿಂದ ಮಾಡಿಸಿತ್ತು. ಏನು ಕ್ರೆಡಿಟ್ ಇದ್ದರೂ ಆ ದೇವರಿಗೆ ಹೋಗಿ ಸಲ್ಲಬೇಕಾದ್ದು. ದೇವರ ಕರುಣೆ ಇರುವಷ್ಟು ಕಾಲ ಇಷ್ಟು ಮಾಡಲಿಕ್ಕೆ ಸಾಧ್ಯ. ಅವನ ಕರುಣೆ ತಪ್ಪಿದರೆ ನಾವು ಏನೂ ಮಾಡಲಿಕ್ಕಾಗುವುದಿಲ್ಲ. ಏನು ಪ್ರಶಂಸೆ ಇದ್ದರೂ ಆ ಒಳಗಿದ್ದ ಸ್ವಾಮಿಗೆ ಅಂತ ನಾವು ಬಿಟ್ಟುಕೊಡಬೇಕು ಅನ್ನೋದನ್ನು ಪೃಥುವಿನಿಂದ ನಾವು ಕಲಿಬೇಕಾದ್ದು. ಭಾಗವತ ಅದನ್ನು ಕಲಿಸಿಕೊಟ್ಟಿದೆ. ಪೃಥು ಸಿಂಹಾಸನವನ್ನು ಏರಿದಾಗ ಮತ್ತೆ ದಾರಿದ್ರ್ಯ ಬರಗಾಲ ತುಂಬಿತಂತೆ. ಎಲ್ಲ ಕಡೆ ಅನ್ನ ಅನ್ನ ಅಂತ ರಾಜನತ್ರ ಅಂಗಲಾಚಿ ಬೇಡ್ತಾರೆ. ಹೇಗಿರ್ಬೋದಲ್ವಾ? ಅಪ್ಪನಿಗೆ ಉದ್ಯೋಗ ಇಲ್ಲ, ಅಮ್ಮನಿಗೆ ಆರೋಗ್ಯ ಇಲ್ಲ, ಮನೆ ತುಂಬ ಮಕ್ಕಳು. ಅವಳು ಬಂದು ಅಮ್ಮನ ಹತ್ರ ಅಮ್ಮ ಅನ್ನ ಬೇಕು, ಹಸಿವಾಗುತ್ತೆ ಅಂತ ಹೇಳಿದ್ರೆ ಅಮ್ಮನ ಕರುಳು ಹೇಗಿರ್ತದೆ ಅಂತ ಆಲೋಚನೆ ಮಾಡಿ. ಇಲ್ಲ ಅಂತ ಹೇಳಲಿಕ್ಕಾಗತ್ತಾ? ನಮ್ಮ ಮಕ್ಕಳು ಕೊಡೋಣ ಅಂತಂದರೆ ಒಳಗೆ ಕೋಣೆಯೊಳಗೆ ಅಕ್ಕಿ ಬುಟ್ಟಿಯಲ್ಲಿ ಏನೂ ಇರುವುದಿಲ್ಲ. ಹೇಗಿರ್ಬೋದು ಒಂದು ಸ್ಥಿತಿ. ಪೃಥುವಿನ ಆಡಳಿತ ಕಾಲದಲ್ಲಿ ಹಾಗಾಯಿತು ಅಂತ ಭಾಗವತ ಹೇಳುತ್ತೆ. ಕೊಡಬೇಕು ಮಕ್ಕಳಿಗೆ, ಜನ ಕೇಳ್ತಾರೆ, ಹಸಿವು ನೀರಡಿಕೆಯನ್ನು ನೀಗಿಸಬೇಕು, ಏನು ಮಾಡಬೇಕು? ತಕ್ಷಣ ಸುಮ್ಮನೆ ಕೊಡಲಿಲ್ಲ ಅಂತೆ ಅವನು. ತಕ್ಷಣ ಸ್ಪಂದನೆ ಮಾಡಿದ ಅಂತೆ. ನಮಗೆ ಬೇಕಾದ ವ್ಯವಸ್ಥೆ ಭೂಮಿಯಿಂದ ಬರಬೇಕು. ಭೂಮಿಗೆ ವಸುಧಾ, ವಸುಂಧರ ಇದೆಲ್ಲ ಹೆಸರುಗಳು. ವಸು ಅಂದರೆ ಸಂಪತ್ತು, ವಸುಧಾ ಅಂತ ಭೂಮಿಗೆ ಹೆಸರು. ಯಾಕೆಂತಂದರೆ ಸಂಪತ್ತಿನ ಆಕಾರ ಭೂಮಿ. ಎಲ್ಲ ಸಂಪತ್ತುಗಳು ಇರುವುದು ಭೂಮಿಯ ಒಳಗೆ. ದೇವತೆಗಳು ತಮ್ಮ ಸ್ಟೋರ್ ರೂಮ್, ತಮ್ಮ ಸ್ವಿಸ್ ಬ್ಯಾಂಕ್ ಭೂಮಿಯನ್ನು ಮಾಡಿದ್ದಾರಂತೆ. ದೇವತೆಗಳ ಸಂಪತ್ತೆಲ್ಲ ಇರುವುದು ಈ ಭೂಮಿಯಲ್ಲಿ. ಹಾಗಾಗಿ ಪೃಥು ಮಹಾರಾಜ ಆ ಭೂಮಿಯನ್ನು ಹೇಳ್ತಾನೆ, ಕೊಡು, ನಿನ್ನ ಗರ್ಭದಲ್ಲಿ ಬಚ್ಚಿಟ್ಟ ಸಂಪತ್ತನ್ನು ಕೊಡು ಅಂತ. ಭೂಮಿ ಕೈ ಮುಗಿದು ಹೇಳುತ್ತೆ ಪೃಥುವಿನ ಹತ್ರ, ನೀನು ಕರುವನ್ನು ಕಳುಹಿಸು, ಅದನ್ನು ಕರೆ, ಬೇಕಾದ್ದನ್ನು ಸ್ವೀಕಾರ ಮಾಡು ಅಂತ. ಹಾಗೆ ಭೂಮಿಯಿಂದ ಯಾರ್ಯಾರಿಗೆ ಏನೇನು ಬೇಕು ಅದೆಲ್ಲವನ್ನು ಕರೆದು ಕರೆದು, ಒಂದು ಹಸುವನ್ನು ಹೇಗೆ ಕರೆದು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಪಡೀತೇವೆ, ಹಾಗೆ ಯಾರ್ಯಾರಿಗೆ ಏನೇನು ಬೇಕು ಅದನ್ನೆಲ್ಲ ಕೊಡಿಸಿದ ಮಹಾರಾಜ ಪೃಥು. ನಾವು ಮನೆಯಲ್ಲಿ ಆ ಪೃಥುವನ್ನು ನೆನಪಿಸಿಕೊಳ್ಳಬೇಕಂತೆ. ಪೃಥುವಿನ ಅನುಗ್ರಹ ನಮಗಿದ್ದರೆ ಅದು ಪೃಥು ಅಂದರೆ ದೊಡ್ಡದಾಗ್ತದೆ ಅಂತೆ. ಪೃಥು ವಿಸ್ತಾರೆ ದೊಡ್ಡದಾಗ್ತದೆ ಅಂತೆ. ನಾವು ಏನು ಕೃಷಿಯೋ ಮಾಡಲಿಕ್ಕೆ ಹೊರಟರೆ ಅದೆಲ್ಲ ಸಮೃದ್ಧವಾಗಿ ನಮಗೆ ಸಿಗ್ತದೆ ಅಂತೆ ಪೃಥುವಿನ ಅನುಗ್ರಹದಿಂದ. ಪೃಥು ದೇವರಲ್ಲ, ಅವನ ಒಳಗಿದ್ದ ಆ ಭಗವಂತನ ಅನುಗ್ರಹದಿಂದಾಗಿ ಎಲ್ಲವನ್ನೂ ಪಡೀಲಿಕ್ಕೆ ಸಾಧ್ಯ ಅನ್ನೋದನ್ನು ಭಾಗವತ ಉಲ್ಲೇಖ ಮಾಡುತ್ತೆ.